ಈ ಭಾಗದ ಆಡು ಮತ್ತು ಕುರಿ ಸಾಕಾಣಿಕೆ ಮಾಡ್ತಾ ಇರೋರಿಗೆ, ಮಾಡ್ಬೇಕನ್ನೋರಿಗೆ ಮತ್ತು ಕುರಿಗಾಹಿಗಳಿಗೆ ಸಂಪೂರ್ಣವಾದಂಥ ಒಂದು ದಿನದ ತರಬೇತಿಯನ್ನು ಕೊಡಬೇಕು, ಅವರಲ್ಲಿ ಇನ್ನಷ್ಟು ಆರ್ಥಿಕವಾಗಿ ಸಬಲರನ್ನು ಮಾಡಬೇಕು ರೈತರನ್ನು ಅಂದ್ಕೊಂಡು ಈ ಸಂಸ್ಥೆ ಅರಭಾವಿ ಫೌಂಡೇಶನ್ ಸಂಸ್ಥೆಯು ಈ ಸಂಪೂರ್ಣ ತರಬೇತಿಯನ್ನು ಕೊಡಬೇಕು ಅಂದ್ಕೊಂಡಾಗ ನಮ್ಮೊಂದಿಗೆ ಮೌರ್ಯ ಪಶುವೇದ ಅಕಾಡೆಮಿಯವರು ಕೈ ಜೋಡಿಸಿದ್ದು ಬಹಳ ಪ್ರಶಂಸನೀಯ ಮತ್ತು ಖುಷಿಯಾಗಿದ್ದು, ನಮ್ಮೊಂದಿಗೆ ಇವತ್ತಿದ್ದಾರೆ ಮಾರುತಿ ಮರಡಿಯವರು, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತರು, ಮೌರ್ಯ ಪಶುವೇದ ಅಕಾಡೆಮಿ ಅಂತ ಸಂಸ್ಥೆಯನ್ನು ನಡೆಸ್ತಾರೆ. ಸುಮಾರಷ್ಟು ಒಂದು ಐದು ನೂರು ಸುಮಾರು ತರಬೇತಿ ಶಿಬಿರಗಳನ್ನು, ಕ್ಲಾಸ್ಗಳನ್ನು, ಸೆಮಿನಾರ್ಗಳನ್ನು ಈ ತರಬೇತಿ ಬಗ್ಗೆ ಬೇರೆ ಬೇರೆ ಕಡೆ ಶಿಬಿರದಲ್ಲಿ ತರಬೇತಿಯನ್ನು ಕೊಟ್ಟು, ಜೊತೆಗೆ ನೂರಾರು ಕುರಿಗಳನ್ನು ಸ್ವತಃ ತಾವೇ ಸಾಕಾಣಿಕೆ ಮಾಡಿ ಬಹಳಷ್ಟು ರೈತರಿಗೆ ಸ್ಫೂರ್ತಿಯಾಗಿ, ಬಹಳಷ್ಟು ರೈತರಿಗೆ ಶಿಕ್ಷಕ ಈ ಈ ಬ ಈ ವಿಷಯದ ಶಿಕ್ಷಣವನ್ನು ಮುಟ್ಟಿಸಿರ್ತಕ್ಕಂಥ ಮಾರುತಿ ಮೌಡಿಯವ್ರ ಮರಡಿಯವರು ನಮ್ಮ ಜೊತೆ ಇದ್ದಾರೆ. ಈ ಶಿಬಿರದಲ್ಲಿ ಸಾ ಆಡು ಮತ್ತು ಕುರಿ ಸಾಕಾಣಿಕೆಯಲ್ಲಿ ಏನೇನೆಲ್ಲ ಇರುತ್ತೆ ಸರ್?
ಸರಿ, ಈಗ ಆಡು ಕುರಿ ಸಾಗಾಣಿಕೆ ಅಂತ ಬಂದರೆ ಈಗ ಎಷ್ಟೋ ಜನ ನಾವು ಎಲ್ಲರ ಗೆದ್ದವ್ರನ್ನ ನೋಡೋದಿಲ್ಲ, ಇಲ್ಲಿ ಮೊದಲು ಸೋತವ್ರು ನಾವು ಇದನ್ನು ಮಾಡ್ಬೇಕಾಗತ್ತೆ. ಯಾಕೆ ಸೋತರು ಅನ್ನೋದನ್ನು ಗಣನೆಗೆ ತೊಗೋಬೇಕು. ಎಲ್ಲೋ ಒಂದು ಕಡೆ ಆ ಮನುಷ್ಯ ಎಲ್ಲೋ ಒಂದು ಪಾ ಡಿಫಾಲ್ಟ್ ಆಗಿರುತ್ತೆ. ಸೊ ಆ ತಪ್ಪನ್ನು ತಿದ್ದುವಂಥ ಕೆಲಸ ನಾವು ಮಾಡ್ಬೇಕು. ಜೊತೆಗೆ ಯಾರೋ ಆಗ್ಲಿ ನೋಡ್ರಿ, ಸಾವಿರಾರು ಜನನ ಗೆದ್ದವ್ರೊಳಗೆ ಸೋತವ್ರು ಭಾಳ ಜನ ನೋಡ್ತೀವಿ ನಾವು. ಬಟ್ ಸೋತವ್ರು ಯಾಕೆ ಸೋತರು ಅನ್ನೋದು ನಾವು ತಿಳ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀವಿ. ಅದಕ್ಕೆ ಮೊದಲಿಗೆ ನಾನು ಹೆಜ್ಜೆ ಇಡಬೇಕಪ್ಪ ಅಂತಂದ್ರೆ ಮೊದಲನೇ ಹಂತ ಹೆಜ್ಜೆ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು. ಯಾವಾಗಾದರೂ ನಾವು ಸಡನ್ನಾಗಿ ಒಮ್ಮೆ ಐದುನೂರು ಕುರಿ ಸಾಕಿ ನಾನು ಕುಬೇರನಾಗ್ತೇನೆ ಅಂದ್ರೆ ತಪ್ಪದು. ಸೊ ಅದಕ್ಕೆ ಮೊದಲನೇ ಹಂತ ಶೆಡ್ಡು ನಿರ್ಮಾಣ. ಅಗದಿ ಕಡಿಮೆ ಖರ್ಚಲ್ಲಿ ಹೈಟೆಕ್ ಶೆಡ್ಡನ್ನು ನಿರ್ಮಾಣ ಯಾವ ಥರ ಮಾಡ್ಬೇಕು ಅನ್ನೋದನ್ನು ಪರಿಪೂರ್ಣ ವಿತ್ ಡಾಕ್ಯುಮೆಂಟ್ರಿ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಇದು ಮೊದಲನೇದು. ಇನ್ನು ಎರಡನೇದು, ಸಾಕಷ್ಟು ತಳಿಗಳಿದ್ದಾವೆ. ಯಾವ ತಳಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ನಾವು ಸಕ್ಸಸ್ ಆಗ್ತೀವಿ, ನಮ್ಮ ಗ್ರಾಮೀಣ ಭಾಗದಲ್ಲಿ ಯಾವ ಮಾರ್ಕೆಟ್ಗೆ ಯಾವ ತಳಿ ಸೂಕ್ತ ಅನ್ನೋದನ್ನು ನಾವು ಮೊದಲು ತಿಳ್ಕೊಬೇಕು. ಅಂದರೆ ನಮ್ಮಲ್ಲಿ ಕೆಂಪು ಕೆಂಗೂರಿ ಇದ್ದಾವೆ, ಎಳಗ ಇದೆ, ಆಮೇಲೆ ಬನ್ನೂರು ಇದೆ, ನಾರಿ ಇದೆ, ಸೊ ಡಾರ್ಪರ್ ಬೇರೆ ಬೇರೆ ಸಾಕಷ್ಟು ತಳಿ ಇದ್ದಾವೆ. ಮೇಕೆ ಅಂತ ಬಂದಾಗ ಉಸ್ಮಾನಾಬಾದಿ ಇದೆ, ಬೀಟಲ್ ಇದೆ, ಬೇರೆ ಬೇರೆ ತಳಿ ತಳಿಗಳನ್ನು ನೋಡಿದಾಗ ನಮ್ಮ ವಾತಾವರಣಕ್ಕೆ ನನ್ನ ಮಾರ್ಕೆಟ್ಗೆ ಸರಿ ಹೊಂದುವಂಥ ತಳಿಯನ್ನು ಆಯ್ಕೆ ಮಾಡ್ಬೇಕು. ಸೊ ಮಾರ್ಕೆಟ್ ಹೇಗಿದೆ, ಆಮೇಲೆ ಈಗ ಕೊಬ್ಬಿಸುವಿಕೆ ಅಂತ ಬರುತ್ತೆ, ಟಗರು ಸಾಗಾಣಿಕೆ ಅಂತೇಳಿ. ಸೊ ಅದಕ್ಕೆ ಏನು ಬೇಕು, ಯಾವ ಥರ ಆಹಾರ ಕೊಡಬೇಕು, ಎಲ್ಲ ತಳಿ ಆಗಿರ್ಬೋದು, ತಳಿ ಸಂವರ್ಧನೆ ಆಗಿರ್ಬೋದು, ಕೊಬ್ಬಿಸುವಿಕೆ ಆಗಿರ್ಬೋದು. ಸೊ ಯಾವ ತಳಿ ಆಯ್ಕೆ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೀವಿ. ಇದು ಎರಡನೇದು. ಇನ್ನು ಮೂರನೇದು ಆಹಾರ ಪದ್ಧತಿ ಅಂತ ಬರುತ್ತೆ. ಗ್ರಾಮೀಣ ಭಾಗದಲ್ಲಿ ಎಲ್ಲವನ್ನ ಕೊಂಡು ತಂದ ನಾವು ಸಾಕಾಣಿಕೆ ಮಾಡ್ತೀವಿ ಅಂದ್ರೆ ಲಾಸ್ ಆಗ್ತೀವಿ. ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಇರ್ತಕ್ಕಂಥ, ನಾವು ಗ್ರಾಮೀಣ ಭಾಗದಲ್ಲಿ ಬೆಳೀತಕ್ಕಂಥ ಮೆಕ್ಕೆಜೋಳ ಆಗಿರ್ಬೋದು, ಎಲ್ಲವನ್ನ ಅಗದಿ ಕಡಿಮೆ ಖರ್ಚಲ್ಲಿ ನಾವು ಬೆಳೆದು, ಇಲ್ಲ ಇಲ್ಲದೇ ಇರೋದನ್ನು ಮಾತ್ರ ಸ್ವಲ್ಪ ಮಟ್ಟದಲ್ಲಿ ತಂದು, ಸೊ ನಾವು ಸ್ವತಃ ಯಾವ ರ ಯಾವ ರೀತಿ ಕೈತಿಂಡಿಯನ್ನು ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ತರಬೇತಿ ಶಿಬಿರದಲ್ಲಿ ನಾವು ಹೇಳ್ಕೊಡ್ತೀವಿ. ನಂತರ ಇನ್ನು ಔಷಧೋಪಚಾರ ಅಂತ ಬರುತ್ತೆ. ಯಾವ ಯಾವ ಥರ ಈಗ ನಮ್ಮಲ್ಲಿ ನಾವೇ ಏನಾದರೂ ಪ್ರತಿ ಸಲನೂ ಕೂಡ ನಮಗೆ ಅವೈಲೇಬಲ್ ಡಾಕ್ಟ್ರಿಗೆ ಸಿಗ್ತಾರೋ ಸಿಗೋದಿಲ್ಲ. ಒಂದು ವೇಳೆ ಸಿಗದೇ ಇದ್ದಾಗ ಪ್ರಾರಂಭದ ಹಂತದಲ್ಲಿ ಸಣ್ಣ ಪುಟ್ಟ ಅಂದರೆ ನಾವು ಮಾಡ್ಕೋಬೇಕು. ಜ್ವರ ಬಂದರೆ ಹೆಂಗೆ, ಅದ್ರ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಂಡು ಅದಕ್ಕೆ ವ್ಯಾಕ್ಸಿನ್ ಯಾವ ಥರ ಮಾಡಬೇಕು, ಆಮೇಲೆ ಡಿವಾರ್ಮಿಂಗ್ ಯಾವ ಥರ ಮಾಡಬೇಕು, ಅಂದರೆ ಹಂತ ಹಂತವಾಗಿ ಒಬ್ಬರು ಪಶು ವೈದ್ಯಾಧಿಕಾರಿಗಳ ಗಮನದಲ್ಲಿ ತಂದು ಅವ್ರ ಜೊತೆ ನಾವು ಸಂಪರ್ಕ ಮಾಡಿ ನಿಮಗೆ ಪ್ರತಿಯೊಂದು ಮಾಹಿತಿ ಕೊಡುವಂಥ ಕೆಲಸ ಮಾಡ್ತೀವಿ. ಇನ್ನು ತದನಂತರದಲ್ಲಿ ಕಟ್ಟ ಕಡೆ ಪ್ರಶ್ನೆ ಯಾವುದಪ್ಪ ಅಂತಂದ್ರೆ ಮಾರುಕಟ್ಟೆ. ನಿರಂತರವಾಗಿ ನಾವೆಲ್ಲ ಮಾಡಿದ್ದೀವಿ ಅಂತಂದ್ರೆ ಎಲ್ಲ ಮಾಡೋದು ಅದಕ್ಕೆ ಲಾಸ್ಟು ಆರ್ಥಿಕ ಪರಿಸ್ಥಿತಿನ ಸುಧಾರಿಸ್ಲಿಕ್ಕೆ. ಸೊ ಕಟ್ಟ ಕಡೆಯ ಪ್ರಶ್ನೆ ಯಾವುದು? ಮಾರುಕಟ್ಟೆ. ಯಾವ ತಳಿ ಎಲ್ಲಿ ಮಾರ್ಕೆಟ್ ಆಗುತ್ತಾ, ಯಾವ ಥರ ಮಾರ್ಕೆಟ್ ಮಾಡಬೇಕು. ಸೊ ನಿಮ್ಗೆ ತಳಿ ಸಂವರ್ಧನೆ ಅಂತ ಬಂದಾಗ ನಾವೇ ತಂದು ಕೊಡ್ತೀವಿ, ನಾವೇ ಸೆಲ್ಲಿಂಗ್ ಮಾಡಿಕೊಡ್ತೀವಿ. ಈಗ ಹೊಸ ಹೊಸ ಈಗ ನಾರಿ ಸುವರ್ಣ ಅಂತ ಇದೆ, ಡಾರ್ಪರ್ ಇದೆ, ಬೀಟಲ್ ಇದೆ, ಬನ್ನೂರ್ ಇದೆ, ಸೆಲೆಕ್ಟೆಡ್ ಬ್ರೀಡನ್ನು ಆಯ್ಕೆ ಮಾಡ್ಕೊಳ್ತೀರಿ, ಅದು ತಂದು ಕೊಡುವಂಥ ವ್ಯವಸ್ಥೆನೂ ನಾವು ಮಾಡ್ತೇವೆ. ನಿರಂತರವಾಗಿ ನಿಮ್ಮ ಜೊತೆ ಇದ್ದು ನಿಮಗೆಲ್ಲ ಸಹಕಾರ ಕೊಟ್ಟು ಮಾರ್ಕೆಟ್ ಮಾಡುವಂಥ ಕೆಲಸನೂ ನಾವು ಮಾಡ್ತೀವಿ. ಮತ್ತು ಇನ್ನೊಂದು ಉದ್ದೇಶ ಏನಂತಂದ್ರೆ, ಈ ಮೌರ್ಯ ಪಶುವೇದ ಅಕಾಡೆಮಿ ಅನ್ನುವಂಥದ್ದು ಒಂದು ದಿನ ಎರಡು ದಿನ ತರಬೇತಿ ಕೊಟ್ಟು ಬಿಡೋದಲ್ಲ. ಒಂದ್ಸಲ ನೀವು ನಮ್ಮ ಹತ್ರ ತರಬೇತಿಗೆ ಬಂದ್ರಿ ಅಂತಂದ್ರೆ ಮೊದಲನೇ ಹಂತ ಹಿಡ್ಕೊಂಡು ನಾವು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ನಿಮ್ಮ ಜೊತೆ ಅಗ್ರಿಮೆಂಟ್ ಮಾಡ್ಕೋತೀವಿ. ನೀವು ಏನಾದರೂ ನಮ್ಮ ಜೊತೆ ಜಾಯಿನ್ ಆದ್ರೆ ಮೊದಲ ಹಂತದಿಂದ ಕೊನೆಯವರೆಗೆ ನೀವೇನು ಮಾರ್ಕೆಟ್ ಮಾಡ್ತೀರ ಅಲ್ಲಿವರೆಗೂ ನಾವು ಜೊತೆಗಿರ್ತೀವಿ. ಅಂದ್ರೆ ಒಂದೇ ದಿನ ತರಬೇತಿ ಅಂತಂದು ಅಂದ್ರೆ ಹೆಂಗಂತಂದ್ರೆ ಪ್ರತಿ ತಿಂಗಳು ನಿಮ್ಮ ಕಡೆಯಿಂದ ಫೀಡ್ಬ್ಯಾಕ್ ತೊಗೋತೀವಿ. ಯಾವ ಥರ ಫೀಡ್ಬ್ಯಾಕ್ ಅಂತಂದ್ರೆ ನಿಮ್ಮ ಮರಿ ತೂಕ ಎಷ್ಟು ಬಂತು, ನೀವು ಆಹಾರ ಪದ್ಧತಿ ಹೆಂಗೆ ಮಾಡ್ತಾ ಇದ್ದೀರಿ, ನಿಮ್ಮ ಶೆಡ್ ಯಾವ ಥರ ನಿರ್ಮಾಣ ಆಗೈತಿ, ನೀವು ಕೊಡುವಂಥ ಆಹಾರ ಒಣಮೇವು ಹಂಗಿದೆ, ಸಮತೋಲನ ಆಹಾರ ಕೊಡ್ತಾ ಇದ್ದೀರೋ, ಪ್ರತಿಯೊಂದು ಫೀಡ್ಬ್ಯಾಕನ್ನು ಪ್ರತಿ ತಿಂಗಳು ತೊಗೊಳ್ತಾ ಹೋದಾಗ ಸೊ ಎಲ್ಲೂ ಯಾವುದೇ ಮನುಷ್ಯ ಅಂದರೆ ಲಾಸ್ ಆಗೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ, ಬರದೇ ಆಗ್ತಾರೋ ಆ ಜವಾಬ್ದಾರಿ ನಾವು ತೊಗೊಳ್ತೀವಿ. ಸೊ ಹೀಗಾಗಿ ಎಲ್ಲ ರೀತಿಯಿಂದ ಒಂದೇ ರೀತಿ ಹೇಳಿದ್ನಲ್ಲ ನಿಮಗೆ, ಪ್ರತಿಯೊಂದು ಹಂತದಲ್ಲೂ ನಾವು ನಿಮ್ಮ ಜೊತೆ ಹಿಡಿದು ಮೂರು ವರ್ಷದವರೆಗೂ ನಾವು ನಿಮ್ಮ ಜೊತೆ ಇರ್ತೀವಿ. ನಿಮ್ದು ಯಾವ ತಳಿ ಹಾಕ್ತೀರಿ, ಏನೇ ಬಂದರೂ ಕೂಡ ಪ್ರತಿ ಹಂತದಲ್ಲೂ ನಾವು ತೊ ನಿಮ್ಮ ಜೊತೆಗಿದ್ದು ನಿಮ್ಮ ಒಂದು ಇದನ್ನು ನಿಮ್ಮ ಜೊತೆ ಆರ್ಥಿಕ ಪರಿಸ್ಥಿತಿ ನಾವು ಕೂಡ ಭಾಗಿಯಾಗ್ತೀವಿ. ಜೊತೆಗೆ ಇದೇ ಥರ ಈಗ ಅರಭಾವಿ ಫೌಂಡೇಶನ್ ಆಗಿರ್ಬೋದು, ಮೌರ್ಯ ಪಶುವೇದ ಅಕಾಡೆಮಿ ಆಗಿರ್ಬೋದು, ಸೊ ಎರಡು ಕೊಲಾಬ್ರೇಷನ್ ಹಾಕೊಂಡ ಪ್ರತಿ ಜಿಲ್ಲೆಯಲ್ಲೂ ಕೂಡ ಮುಂದೆ ಬೇರೆ ಬೇರೆ ರೀತಿಯಲ್ಲಿ ನಾವು ಮುಂದೆ ಹೆಜ್ಜೆ ಇಡ್ಬೇಕು ಅಂದ್ಕೊಂಡಿದ್ದೇವೆ. ನನ್ನ ಉದ್ದೇಶ ಕಟ್ಟ ಕಡೆಯ ಕುರುಗಾರನಿಗೆ ಎಲ್ಲ ಥರದ ಮಾಹಿತಿ ಜೊತೆಗೆ ಸರ್ಕಾರದಿಂದ ಸಿಗುವಂಥ ಎಲ್ಲ ಸವಲತ್ತುಗಳು ತಲುಪಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಕೆಲಸ ಮಾಡ್ತಾಯಿದ್ವಿ. ಇನ್ನೊಂದು, ಈಗ ಮೊನ್ನೆ ರಾಜ್ಯ ಸರ್ಕಾರ ಕುರಿಗಾಯಿ ದೌರ್ಜನ್ಯ ಕಾಯ್ದೆಯನ್ನು ಜಾರಿಗೆ ತಂತು. ಸೊ ಅದಕ್ಕೆ ಇಡೀ ನಮ್ಮ ಎರಡು ಈ ಸಂಸ್ಥೆ ವತಿಯಿಂದ ಸರ್ಕಾರಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಪ್ಪ ಅಂತಂದ್ರೆ ಕುರಿಗಾರನ ಕುರಿಗಾಯಿ ಹಿತರಕ್ಷಣಾ ಕಾಯ್ದೆ ಅಂತಂದ್ರೆ ಈ ಕುರಿಗಾರ ಕಷ್ಟಪಟ್ಟು ಇವತ್ತು ಚಳಿ ಗಳಿ ಮಳೆ ಗಾಳಿ ಅನ್ನೋದೇ ಇವತ್ತು ವರ್ಷವಿಡೀ ದುಡಿತಾ ಇದ್ರು. ಜೊತೆಗೆ ಎಲ್ಲೆಲ್ಲೋ ಅನಾನುಕೂಲ ಆಗ್ತಾವ, ದೌರ್ಜನ್ಯಗಳಾಗ್ತಾ ಇದ್ದಾವೆ. ಆ ತಡೆಯನ್ನು ಕಾಯ್ದೆ ಮಾಡಲಿಕ್ಕೆ ಒಂದು ಕಾಯ್ದೆ ಜಾರಿಗೆ ಬಂತು. ಈ ಕಾಯ್ದೆ ಜಾರಿಗೆ ಬರಬೇಕಾದ್ರೆ ಮೂಲ ಮಾನದಂಡಗಳು ಏನಪ್ಪ ಅಂತಂದ್ರೆ ಮೊದಲು ಕುರಿಗಾರನ ಗುರುತಿನ ಚೀಟಿ ಅಂತೇಳಿ. ಇದೆಲ್ಲರಿಗೂ ಎಲ್ಲರಿಗೂ ಎಲ್ಲ ಕಡೆ ಕೊಡೋದಲ್ಲ.
ನಿಜವಾದ ಕುರಿಗಾರರಿಗೆ ಮಾತ್ರ ಈ ಈ ಗುರುತಿನ ಚೀಟಿ ಅಥವಾ I D card ಅಂತ ಸಿಗುತ್ತೆ. ಇದನ್ನ ಯಾರು ಕೊಡ್ತಾರೆ? ನಿಮ್ಮ ಹತ್ತಿರದ ಪಶು ವೈದ್ಯಾಧಿಕಾರಿಗಳು ಕೊಡ್ತಾರೆ. ಆದ್ರೆ ಪಶು ವೈದ್ಯಾಧಿಕಾರಿ ಏನಾದರೂ ಕುರಿ ಇಲ್ದವ್ರಿಗೆ ಅಥವಾ ಬೇರೆದವ್ರಿಗೆ ಕೊಟ್ಟರೆ ಅವ್ರ ಮೇಲೆ ಅಲಿಗೇಷನ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಸರ್ಕಾರ ಕೂಡ ದೀರ್ಘ ಅದು ಅದನ್ನು ಕೂಡ ಸಮಾಲೋಚನೆ ಮಾಡಿ ಅವ್ರಿಗೆ ಗಮನಕ್ಕೆ ತರ್ತಾರೆ. ಮುಂದಿನ ಬರ್ಬೇಕು ಬರ್ತಕ್ಕಂಥ ದಿನಮಾನಗಳಲ್ಲಿ ಆ ಮಾನದಂಡಕ್ಕೆ ಕಂಪಲ್ಸರಿ ಕುರಿ ಇದ್ರೆ ವಿಸಿಟ್ ಮಾಡಿ ಕೊಡ್ಬೇಕನ್ನೋದು ರೂಲ್ಸ್ ಇದೆ. ಒಂದು ವೇಳೆ ಅವ್ರೇನಾದರೂ ಎಲ್ಲರೂ ಸುಳ್ಳು ಹೇಳಿ ನಾವು ಕುರಿಗಾರ ಅಂತೇಳಿ I D card ತೊಗೊಂಡ್ರೆ ಅವ್ರ ಮೇಲೆ ಅಲಿಗೇಷನ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಸೊ ಹೀಗಾಗಿ ಅದಕ್ಕೆ ಏನು ಮಾನದಂಡಗಳಿದಾವೆ, ಏನು ತೊಗೋಬೇಕು, ಹೆಂಗೆ ತೊಗೋಬೇಕು, ನಿಜವಾದ ಕುರಿಗಾರ ಇದ್ದರೆ ಪ್ರತಿಯೊಂದು ಮಾಹಿತಿಯನ್ನು ನಾವು ಕೊಡ್ತೇವೆ. ಇನ್ನು ನಂತರದಲ್ಲಿ ಈಗ ಲೋನ್ ಬಗ್ಗೆ ಎಲ್ಲರೂ ಲೋನ್ ಮಾಡಿ ಕುರಿ ಮಾಡ್ತೇನೆ ಅನ್ನೋರು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಲೋನ್ ಲೋನ್ಗೆ ಡಿಪೆಂಡ್ ಆಗಬಾರ್ದು. ಕುರಿ ಸಾಗಾಣಿಕೆ ಮಾಡ್ತೇನೆ ಪ್ರಾರಂಭ ಹಂತದಲ್ಲಿ ಇದ್ದವ್ರು ಮಾಡಿರಿ, ಇಲ್ಲದೇ ಇದ್ದವ್ರು ನನ್ನ ಹತ್ರ ಜೀರೋದಿಂದ ಹೀರೋ ಆದವ್ರು ಇದ್ದಾರೆ, ಆಲ್ರೆಡಿ ಹೀರೋ ಆಗಿ ಬಂದವ್ರು ನಮ್ಗೆ ಮಾಹಿತಿ ಕೊಡು ಅಂದವ್ರು ಇದ್ದಾರೆ. ನನ್ನ ಹಂಗಂದ್ರೆ ಅಗದಿ ಜೀರೋ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಕುರಿ ಸಾಗಾಣಿಕೆ ಮಾಡಿದವ್ರು ಸಕ್ಸಸ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಆಗ್ತಾರಂದ್ರೆ ಅವರಿಗೆ ಹಂತ ಹಂತವಾಗಿ ಮಾಹಿತಿ ಅನುಭವ ಇರುತ್ತೆ. ಒಂದು ವೇಳೆ ನಮ್ಮ ಹತ್ರ ಐದುನೂರು ಕುರಿ ಇದಾವ್ರಿ ಮಾಡ್ತೀನಿ ನಾನು, ಅಥವಾ ನನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ಅಥವಾ ನಿನ್ನ ನನ್ನ ಹೆಸರು ನನ್ನ ಹತ್ರ ಸಿಕ್ಕಾಪಟ್ಟೆ ಆಸ್ತಿ ಇದೆ ಅಂತಂದ್ರೆ, ಹೊಲ ಇದೆ ಅಂತಂದ್ರೆ ತಪ್ಪು. ನನ್ನ ಉದ್ದೇಶ ಹಂತ ಹಂತವಾಗಿ ಮಾಡಿದ್ರೆ ಸಕ್ಸಸ್ ಆಗ್ತೀವಿ. ಆ ಹಂತ ಹಂತ ಮಾಡ್ಲಿಕ್ಕೆ ನಿಮ್ಗೆ ನಾವು ಸಹಕಾರಿ ಆಗ್ತೀವಿ.
ಕರೆಕ್ಟ್.
ಆ ಉದ್ದೇಶಕ್ಕೆ ಆಮೇಲೆ ಈಗ P M E G P ಆಗಿರ್ಬೋದು, ಎನ್ ಎಲ್ ಎಮ್ ಆಗಿರ್ಬೋದು, P M F P M E ಅಂತೇಳಿ ಇವೇನು ಸ್ಕೀಮ್ಗಳಿದಾವೆ, ಆ ಸ್ಕೀಮ್ಗಳ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ಕೊಟ್ಟು ನಿಮಗೇನು ಬೇಕಲ್ಲ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟು ನಾವು ನಿಮಗೆ ನಮ್ಮ ರಾಯಣ್ಣ ಆಡುಕುರಿ ರೈತ ಉತ್ಪಾದಕ ಕಂಪನಿ ಅಂತ ಕೊಟೇಶನ್ ಬಿಲ್ ಕೊಡ್ತೀವಿ. ಆಮೇಲೆ ನಿಮಗೆಲ್ಲ ಮಾಹಿತಿಯನ್ನು ಕೊಟ್ಟ ನಿಮಗೆ ಮುಂದೆ ನಿಮ್ದು ಮೂರು ವರ್ಷ ಹೇಳಿದ್ನಲ್ಲ ಅಗ್ರಿಮೆಂಟ್ ಮುಖಾಂತರ ನಿಮ್ದು ಯಾವ ಥರ ನಿಮ್ದು ರನ್ ಮಾಡ್ಬೇಕು ಅನ್ನೋದನ್ನು ಮಾಹಿತಿಯನ್ನು ನಾವು ಕೊಡ್ತಾ ಹೋಗ್ತೀವಿ. ಇಷ್ಟು ಹೇಳಿ ಮತ್ತು ಇನ್ನೊಂದು ಈ ಒಂದು ಮುಂದಿನ ನಾವು ಈ ದಿನಾಂಕ ಇನ್ನೂ ಇದನ್ನು ಮಾಡಿ ನಿಗದಿ ಮಾಡಿಲ್ಲ. ನಮಗೆ ಸರಿಯಾದ ನೂರು ಜನ ಅಷ್ಟೇ ಬೇಕು. ನಮ್ಗೆ ಸಾವಿರಾರು ಜನಕ್ಕೆ ನಾವೆಲ್ಲ ನಾವು ಮಾಡಬಾರ್ದಂತ ಉದ್ದೇಶ. ನಮಗೆ ಬರೋರು ನಮ್ಗೆ ಕರೆಕ್ಟ್ ನೂರು ಜನ ಬಂದ್ರೆ ಸಾಕು. ಆ ನೂರು ಜನಕ್ಕೆ ಪರಿಪೂರ್ಣ ಮಾಹಿತಿ ಕೊಟ್ಟ ಮುಂದಿನ ದಿನಮಾನಗಳಲ್ಲಿ ಅವ್ರನ್ನ ಆರ್ಥಿಕ ಸಬಲರನ್ನಾಗಿ ಮಾಡುವಂಥ ಉದ್ದೇಶಕ್ಕೆ ಇಟ್ಕೊಂಡು ಈ ಒಂದು ತರಬೇತಿಯನ್ನು ನಾವು ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಮುಂದಿನ ಈ ಹೆಚ್ಚಿನ ಮಾಹಿತಿಯನ್ನು ನಮ್ಮ Santosh Arabhavi ಅವ್ರು ಕೊಡ್ತಾರೆ.
Thank you sir. ಯಾರ್ಯಾರು ಆಸಕ್ತ ಆಡು ಮತ್ತು ಕುರಿ ತರಬೇತ ತರಬೇತಿಯನ್ನು ಪಡ್ಕೋಬೇಕು ಅನ್ಕೊಂಡಿರಿ, ಯಾರ್ಯಾರು ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಿದ್ದೀರಿ, ಯಾರ್ಯಾರು ಸಾಕಾಣಿಕೆ ಆಲ್ರೆಡಿ ಮಾಡ್ತಾ ಇದ್ದೀರಿ, ನಷ್ಟವನ್ನು ಅನುಭವಿಸಾಕತ್ತೀರಿ, ನಮಗೆ ಇನ್ನಷ್ಟು ಮಾಹಿತಿ ಬೇಕು, ಅದ್ರ ಬಗ್ಗೆ ಇನ್ನಷ್ಟು ಆ, ಹೆಚ್ಚು ಕಲ್ತ್ಕೋಬೇಕು, ಹೆಚ್ಚು ತಿಳ್ಕೋಬೇಕು ಅನ್ನೋರು ಯಾರ್ಯಾರು ಇದ್ದೀರಿ ಅವರೆಲ್ಲ ಆದಷ್ಟು ಬೇಗ ತಮ್ಮ ಹೆಸರನ್ನು ನೋಂದಾವಣಿ ಮಾಡಿಕೊಡ್ರಿ. ಆದಷ್ಟು ಬೇಗ ಸಮಯ ಮತ್ತು ದಿನಾಂಕವನ್ನು ತಮ್ಮೆಲ್ಲರ ಮುಂದೆ ನಾವು ಪ್ರಸ್ತುತಪಡಿಸ್ತೀವಿ. ಆ, ಮೌರ್ಯ ಪಶುವೇದ ಅಕಾಡೆಮಿ ಮತ್ತು ಅರಭಾವಿ ಫೌಂಡೇಶನ್ ಅವರು ಇಬ್ಬರೂ ಸಹಯೋಗದಲ್ಲಿ ಇದೊಂದು ತರಬೇತಿ ಶಿಬಿರ, ಸಂಪೂರ್ಣ ಒಂದು ದಿನದ ತರಬೇ ತರಬೇತಿ ಶಿಬಿರ ತಮ್ಮೆಲ್ಲರಿಗಾಗಿ ನಮ್ಮೆಲ್ಲರಿಗಾಗಿ ನಡೀತಾ ಇದೆ. ನಾವೆಲ್ಲರೂ ಈ ಶಿಬಿರದಲ್ಲಿ ಪಾಲ್ಗೊಳ್ಳೋಣ. ನಮಸ್ಕಾರ.
ಸರ್ ಸರ್ ಇನ್ನೊಂದು ಕಟ್ ಮಾಡಿದ್ರಿ? ಹಾಂ, ಅಷ್ಟೇ. ಈಗ ಯಾರು ನಿಮ್ಮ ನಮ್ಮಲ್ಲಿ ಹೆಸರು ಬರ್ಸ್ಬೇಕಂತೀರಿ, ಸಂತೋಷ್ ಅವ್ರ ನಂಬರು ಮತ್ತು ನಮ್ಮ ನಂಬರನ್ನು ನಾವು ಕೆಳಗಡೆ ಡಿ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀವಿ.
ಯಾರು ಬರ್ತೀನಂತೀರಲ್ಲ, ಫೋನ್ ಮಾಡೋದಕ್ಕಿಂತ ಒಂದೊಂದು ಸಲ ನಾವು ಫೋನಾಗ ಸಿಗ್ತೀವಿ, ಸಿಗೋದಿಲ್ಲ. ಸೊ ಹೀಗಾಗಿ ನಮ್ಮ ಇರುವಂಥ ವಾಟ್ಸಪ್ಗೆ ನಿಮ್ಮ ಆಧಾರ್ ಕಾರ್ಡನ್ನು ಕೊಟ್ಟು ನೀವು ಹೆಸರು ನೋಂದಾವಣೆ ಮಾಡಿಕೊಡ್ರಿ. ಮೊದಲು ನೂರು ಜನಕ್ಕೆ ಮೊದಲಿಗೆ ಬಂದಂಥ ಆದ್ಯತೆ ಏನಪ್ಪ ಅಂತಂದರೆ, ಮೊದಲಿಗೆ ಬಂದಂಥ ನೂರು ಜನಕ್ಕೆ ಮಾತ್ರ ಆದ್ಯತೆ ಇರುತ್ತೆ. ಸೊ ಎಲ್ಲರೂ ನಿಮ್ಮ ಆಧಾರ್ ಕಾರ್ಡನ್ನು ಕೊಟ್ಟು ನಂಬರು ಮತ್ತು ಮೊಬೈಲ್ ನಂಬರು ಆಧಾರ್ ಕಾರ್ಡ್ ಕೊಟ್ಟು ನೀವೇನಾದರೂ ನಮ್ಮಲ್ಲಿ ನೋಂದಣಿ ಮಾಡಿಕೊಂಡ್ರೆ ಸೊ ಅಂಥವ್ರಿಗೆ ನಮ್ಮ ಸಂಸ್ಥೆಯಿಂದ ಕಾಲ್ ಮಾಡಿ ನಿಮ್ಗೆ ದಿನಾಂಕ ಮತ್ತು ಸಮಯವನ್ನು ನಾವು ತಿಳಿಸ್ತೇವೆ. ಸೊ ಹೀಗಾಗಿ ಯಾರು ಕಂಪಲ್ಸರಿ ಆಧಾರ್ ಕಾರ್ಡ್ ಕೊಟ್ಟು ಹೆಸರು ನೋಂದಾವಣಿ ಮಾಡ್ಕೋತಾರೆ ಅವ್ರಿಗೆ ಮಾತ್ರ ಇಲ್ಲಿ ಅವಕಾಶ.
ನಮಸ್ಕಾರ.